ನೋಡಿ, ಈ ಕಲರಲ್ಲಿ ಇದೆ ಬೀಜ. ಇವಾಗ ಒಗ್ಗರಣೆ ರೆಡಿ ಆಯಿತು, ಉಪ್ಪಿನಕಾಯಿಗೆ ಹಾಕ್ತೇನೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಸಾಯಂಕಾಲ ಗಂಟೆ 4 ಆಗ್ತಾ ಬಂತು. ಹಾಲನ್ನು ಕರೆದು ಇವಾಗ ಟೀ ಎಲ್ಲ ಕುಡ್ದಾಯಿತು. ಹಾಗೆ ಇವಾಗ ಸಾಯಂಕಾಲಕ್ಕೆ ನಾನು ಇವಾಗ ಅಡುಗೆ ಮಾಡ್ತಾ ಇದ್ದೇನೆ. ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡಲಿಲ್ಲ, ಪಲ್ಯ ಮಾಡಿ ಊಟ ಮಾಡಿದ್ದೇವೆ ಅಷ್ಟೇ. ಹಾಗೆ ಇವಾಗ ರಾತ್ರಿಗೆ ಅಡುಗೆ ಆಗಬೇಕು. ಚಿಕನ್ ಇದೆ, ಹಾಗೆ ಚಿಕನ್ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಚಿಕನ್ ಸಾರು ಮಾಡಿ ಮತ್ತೆ ಏನಾದರೂ ಒಂದು ಪಲ್ಯ ಮಾಡೋದು. ಹಾಗೆ ಬೇಗನೆ ಇದರ ರೆಸಿಪಿಯನ್ನು ಇವಾಗ ನಾನು ಸ್ಟಾರ್ಟ್ ಮಾಡ್ತೇನೆ. ಹಾಗೆಯೇ ಸ್ವಲ್ಪ ಮಾವಿನಕಾಯಿ ಉಪ್ಪಲ್ಲಿ ಹಾಕಿಟ್ಟದಿದೆ, ಅದಕ್ಕೆ ಒಂದು ಮಸಾಲೆ ಕಡ್ದು ಹಾಕಬೇಕು, ಉಪ್ಪಿನಕಾಯಿ ಕೂಡ ಹಾಕಬೇಕು. ಹಾಗೆ ಅದರ ರೆಸಿಪಿಯನ್ನು ಕೂಡ ಮಾಡಬೇಕು. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇವತ್ತು ಮಧ್ಯಾಹ್ನ ನಾನು ಹೊರಗಡೆ ಹೋಗಿದ್ದೆ, ಸ್ವಲ್ಪ ಸಾಮಾನು ತರೋಣ ಅಂತೇಳಿ. ಹಾಗೆ ಕೆಲವೆಲ್ಲ ದಿನಸಿ ಐಟಮ್ ತಂದಿದ್ದೆ. ಸಂತೆಗೆ ಹೋದಾಗ ಸಂತೆ ಕ್ಲೋಸ್ ಆಗಿತ್ತು. ಹಾಗೆ ಕೆಲವೆಲ್ಲ ದಿನಸಿ ಐಟಮ್ ಖಾಲಿ ಆಗಿತ್ತು, ಹಾಗೆ ತೊಗೊಂಡು ಬಂದೆ ಅಂಗಡಿಯಿಂದ. ಹಾಗೆ ನನಗೆ ಇಲ್ಲಿ ಹಣ್ಣಾದ ಬೀನ್ಸ್ ಕೂಡ ಸಿಕ್ಕಿತ್ತು. ಅಂದರೆ ಇದರ ಬೀಜವನ್ನು ತೆಗೆದು ಇದರ ಪಲ್ಯ ಮಾಡಿದರೆ ಸೂಪರ್ ಆಗ್ತದೆ. ಎಲ್ಲವೂ ಮೊಳಕೆ ಕೂಡ ಬಂದಿದೆ ನೋಡಿ. ಇವಾಗ ನೋಡಿ, ಈ ಥರ ಎಷ್ಟು ದೊಡ್ಡದಾಗಿ ಮೊಳಕೆ ಬಂದಿದೆ ನೋಡಿ. ನೋಡಿ ಯಾವ ಥರ ಮೊಳಕೆ ಬಂದಿದೆ ನೋಡಿ, ಎಲ್ಲನೂ ಮೊಳಕೆ ಬಂದಿದೆ. ಹಾಗೆ ಇದರಲ್ಲಿ ಚೆನ್ನಾಗಿರುವುದನ್ನೆಲ್ಲ ಇವಾಗ ಓಪನ್ ಮಾಡಿ ತೆಗಿಲಿಕ್ಕೆ ಕೂಡ ಇದೆ, ಜೊತೆಗೆ ಅಡುಗೆ ಕೂಡ ಆಗಬೇಕು. ಹಾಗೆ ಇವಾಗ ಬೇಗ ಬೇಗನೆ ಇವತ್ತಿನ ಅಡುಗೆಯನ್ನು ಸ್ಟಾರ್ಟ್ ಮಾಡ್ತೇನೆ. ಮೊದಲಿಗೆ ಇವಾಗ ಚಿಕನ್ ಸಾರು ಮಾಡಲಿಕ್ಕೆ ಬೇಗನೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇವಾಗ ಚಿಕನ್ ಪದಾರ್ಥ ಮಾಡಲಿಕ್ಕೆ ಮಸಾಲವನ್ನು ಫ್ರೈ ಮಾಡಿ ಇವಾಗ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯ್ತು. ಸೋರೆಕಾಯಿ ಇದೆ, ಇವಾಗ ಇದರ ಪಲ್ಯ ಮಾಡ್ತೇನೆ. ಮತ್ತೆ ಮೀನು ಫ್ರೈ ಮಾಡ್ತೇನೆ. ಸ್ವಲ್ಪ ಸ್ಪೆಷಲ್ ಆಗಿ ಅಡುಗೆ ಮಾಡ್ತಾ ಇದ್ದೇನೆ. ಚಿಕನ್ ಮಾಡಿದರೆ ಅಥವಾ ಮೀನು ಫ್ರೈ ಮಾಡಿದರೆ ನಾವು ಯಾವಾಗಲೂ ಪಲ್ಯವನ್ನು ಮಾಡಿಯೇ ಮಾಡ್ತೇವೆ. ಯಾಕೆ ಗೊತ್ತಿಲ್ಲ, ಚಿಕನ್ ಅಥವಾ ಮೀನಿದ್ರೆ ಪಲ್ಯ ಒಂದು ಬೇಕೇ ಬೇಕು. ಹಾಗಾಗಿ ಹೀರೆಕಾಯಿ ಇದೆ, ಅದನ್ನು ಇವಾಗ ಪಲ್ಯ ಮಾಡ್ತೇನೆ. ಹಾಗೆ ಇದನ್ನು ಕೂಡ ಬೇಗನೆ ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟು ಆಮೇಲೆ ಉಪ್ಪಿನಕಾಯಿಗೆ ಮಸಾಲವನ್ನು ಗ್ರೈಂಡ್ ಮಾಡ್ತೇನೆ. ಹಾಗೆ ಇವತ್ತು ಬೆಳಗ್ಗೆ ಒಂದು ಒಳ್ಳೆ ಮಳೆ ಬಂತು. ಬೆಳಗಿನ ಮಳೆ ನೋಡುವಾಗ ಅಂದ್ಕೊಂಡೆವು ಇವತ್ತು ಇಡೀ ದಿವಸ ಮಳೆ ಅಂತೇಳಿ. ಆದರೆ ಒಂದು ಅರ್ಧ ಗಂಟೆ ಮಳೆ ಬಂದು ಅದು ಬಿಟ್ಟ ಮೇಲೆ ಒಳ್ಳೆ ಬಿಸಿಲು ಬಿತ್ತು. ಹಾಗೆ ಇವಾಗ 4:30 ಗಂಟೆಗೆ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಇವಾಗ ಜೋರಾಗಿ ಮಳೆ ಬರ್ತಾ ಇದೆ ನೋಡಿ. ಮತ್ತೆ ಸಾಯಂಕಾಲ ಜೋರು ಮಳೆ ಬರ್ತಾ ಇದೆ. ಈ ಸಲ ಒಂದು ಎಷ್ಟು ಮಳೆ ಬಂತು ಅಂತ ಇಲ್ಲ. ಇವಾಗ ಯಾವಾಗ ಒಮ್ಮೆ ಬಿಸಿಲು ಬೀಳ್ತದೆ ಅಂತ ಕಾಯ್ತಾ ಇರ್ತೇವೆ. ಹಾಗೆ ಇವತ್ತು ಬೆಳಗ್ಗಿಂದ ಸಾಯಂಕಾಲ ತನಕ ಒಳ್ಳೆ ಬಿಸಿಲು ಬಂತು. ಅಂದರೆ 4 ಗಂಟೆ ತನಕ ಒಳ್ಳೆ ಬಿಸಿಲಿತ್ತು. ಆಮೇಲೆ ಮೋಡಾಗಿ ಇವಾಗ 4:30 ಹೊತ್ತಿಗೆ ಜೋರು ಮಳೆ ಬರ್ತಾ ಇದೆ. ಈ ಸಲ ಹೈಯೆಸ್ಟ್ ಮಳೆ ಬಂತು. ನಾವು ಚಿಕ್ಕದಿರುವಾಗ ಈ ಥರದ ಮಳೆ ಬರ್ತಿತ್ತು, ಆಮೇಲೆ ಮಳೆನೇ ಕಡಿಮೆ ಆಗ್ತಾ ಹೋಗಿತ್ತು. ಆದರೆ ಇವಾಗ ನೋಡಿ, ಈ ಸಲ ಅದೇ ರೀತಿ ಮಳೆ ಸುರಿತಾ ಇದೆ.
ಯಾವಾಗ ಒಮ್ಮೆ ಮಳೆ ನಿಂತು ಸರಿಯಾದ ಬಿಸಿಲು ಬೀಳ್ತದೆ ಅಂತ ಆಗ್ತದೆ. ಅಷ್ಟು ಸಾಕಾಗಿ ಹೋಯ್ತು ಈ ಸಲದ ಮಳೆ. ಹಾಗೆ ಮಳೆ ಕೂಡ ಬೇಕು, ಆದರೆ ಕಂಟಿನ್ಯೂಸ್ ಆಗಿ ಇವಾಗ 3 ತಿಂಗಳಿಂದ ಮಳೆಯೇ ಎಡೆಬಿಡದೆ ಮಳೆ ಬರ್ತಾ ಇದೆ. ಹೀರೆಕಾಯನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಆಮೇಲೆ ಪಲ್ಯ ಮಾಡೋದ್ರ ಜೊತೆಗೆ ಉಪ್ಪಿನಕಾಯಿಗೆ ಮಸಾಲವನ್ನು ಗ್ರೈಂಡ್ ಮಾಡ್ತೇನೆ. ಇವಾಗ ಹೀರೆಕಾಯಿಯನ್ನು ಕಟ್ ಮಾಡಿ ಆಯಿತು. ಇದನ್ನು ಇವಾಗ ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಹೀರೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕಿದರೆ ಪಲ್ಯ ರೆಡಿ ಆಗ್ತದೆ. ಇವಾಗ ಚಿಕನ್ ಸಾರು ಮಾಡಲಿಕ್ಕೆ ಮಸಾಲ ಗ್ರೈಂಡ್ ಮಾಡಿ ಹಾಕಿ ಆಯಿತು. ಅದೇ ರೀತಿ ಪಲ್ಯ ಕೂಡ ರೆಡಿ ಆಯಿತು. ಇನ್ನು ಬೇಗನೆ ಉಪ್ಪಿನಕಾಯಿಗೆ ಮಸಾಲವನ್ನು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಅದನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ತೇನೆ. ನೋಡಿ, ಇಲ್ಲಿ 20 ಒಣಮೆಣಸನ್ನು ತೊಗೊಂಡಿದ್ದೇನೆ. ಇವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು. ಕಪ್ಪಗಾಗಬಾರ್ದು, ಆ ಥರ ಫ್ರೈ ಮಾಡಬೇಕು. ಪ್ರತಿ ಸಾರಿ ಉಪ್ಪಿನಕಾಯಿ ಮಾಡುವಾಗ ನಾನು ಫ್ರೈ ಮಾಡದೇ ಹೀಗೇ ನಾನು ಉಪ್ಪಿನಕಾಯಿ ಮಾಡ್ತಿದ್ದೆ. ಆದರೆ ಇವತ್ತು ಸ್ವಲ್ಪ ಫ್ರೈ ಮಾಡಿ ಉಪ್ಪಿನಕಾಯಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೇನೆ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೇನೆ. ಇವಾಗ ನೋಡಿ, ಇದು ಫ್ರೈ ಮಾಡಿದ್ದು ಸಾಕು, ಇದನ್ನು ತೆಗಿತೇನೆ. ಇವಾಗ ಇಲ್ಲಿ ಸಾಸಿವೆ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಮೆಂತೆ ಹಾಗೂ ಸ್ವಲ್ಪ ಜೀರಿಗೆಯನ್ನು ತೊಗೊಂಡಿದ್ದೇನೆ. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ತೇನೆ. ಇದು ಬೇಗನೆ ಫ್ರೈ ಆಗ್ತದೆ. ಇನ್ನು ಗ್ಯಾಸನ್ನು ಆಫ್ ಮಾಡ್ತೇನೆ. ನೋಡಿ, ಇವಾಗ ಎಲ್ಲವನ್ನು ಫ್ರೈ ಮಾಡಿ ಆಯಿತು. ಇವಾಗ ಇದಕ್ಕೆ ಅರಸಿನವನ್ನು ಹಾಕ್ತೇನೆ. ನಾನಿಲ್ಲಿ ಹುಡಿ ಮಾಡಿ ಇಟ್ಟದಿತ್ತು, ಅದನ್ನು ಹಾಕ್ತೇನೆ. ಇವಾಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ತೇನೆ. ನೋಡಿ, ಇಷ್ಟು ಮಾವಿನಕಾಯಿ ಪೀಸ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ, ಗಟ್ಟಿಯಾಗಿ. ಸ್ವಲ್ಪನೇ ಹಾಕಿಟ್ಟದ್ದು, ಅದು ಇವತ್ತಿಗೂ ತುಂಬ ಚೆನ್ನಾಗಿ ಉಳಿದಿದೆ. ಹಾಗಾಗಿ ಇವಾಗ ಇದಕ್ಕೆ ಕಡಿದು ಹಾಕ್ತೇನೆ. ಮೊದಲು ಹಾಕಿದ್ದೆಲ್ಲ ಉಪ್ಪಿನಕಾಯಿ ಖಾಲಿಯಾಗಿದೆ. ಹಾಗಾಗಿ ಇವಾಗ ಸ್ವಲ್ಪ ಉಳಿದದನ್ನು ಹಾಕೋಣ ಅಂತೇಳಿ ಇವಾಗ ಎಲ್ಲ ರೆಡಿ ಮಾಡಿದ್ದೇನೆ. ಇದು ಮೆಣಸೆಲ್ಲ ತಣ್ಣಗಾಗಿದೆ, ಇದನ್ನು ಇವಾಗ ಗ್ರೈಂಡ್ ಮಾಡ್ತೇನೆ. ಇವಾಗ ನೋಡಿ, ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇವಾಗ ನಾನು ಇದಕ್ಕೆ ತಣ್ಣಗಿನ ನೀರು ಹಾಕುವುದಿಲ್ಲ, ಕುದಿಸಿ ತಣಿಸಿದ ನೀರನ್ನು ಹಾಕ್ತೇನೆ. ನೀರು ಕುದೀತಿರುವಾಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನೀರನ್ನು ಚೆನ್ನಾಗಿ ಕುದಿಸಿ ತಗೊಂಡಿದ್ದೇನೆ.
ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಕುದಿಸಿ ತಗೊಂಡದ್ದು. ಇವಾಗ ಇದು ತಣ್ಣಗಾಗಿದೆ. ಇದನ್ನೇ ಸ್ವಲ್ಪ ಗ್ರೈಂಡ್ ಮಾಡುವಾಗ ಹಾಕ್ತೇನೆ. ಅಯ್ಯೋ, ಕರೆಂಟೇ ಹೋಯಿತು. ಇನ್ನು ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ. ಬರುವವರೆಗೆ ನಾನಿವಾಗ ಚಿಕನನ್ನು ಕ್ಲೀನ್ ಮಾಡಿ ಅದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಇವಾಗ ಚಿಕನ್ ಕ್ಲೀನ್ ಮಾಡಿ ಆಗುವಾಗ ಕರೆಂಟ್ ಬಂತು. ಹಾಗೆ ಬೇಗನೆ ಗ್ರೈಂಡ್ ಮಾಡ್ತೇನೆ, ಮತ್ತೆ ಚಿಕನನ್ನು ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ಮಸಾಲ ಗ್ರೈಂಡ್ ಮಾಡಿ ರೆಡಿ ಆಯಿತು. ಇನ್ನು ಉಪ್ಪಿನಕಾಯಿ ಯಾವ ತುಂಡುಗಳಿಗೆ ಹಾಕ್ತೇನೆ. ಇವಾಗ ಇದನ್ನು ಮಿಕ್ಸ್ ಮಾಡ್ತೇನೆ. ನೋಡಿ, ಇವಾಗ ಮಾವಿನಕಾಯಿಯ ತುಂಡಿನ ಉಪ್ಪಿನಕಾಯಿ ರೆಡಿ ಆಯಿತು. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕಿದರೆ ಆಯಿತು. ಒಗ್ಗರಣೆಯನ್ನು ಮತ್ತೆ ಹಾಕ್ತೇನೆ. ಉಪ್ಪಿನಕಾಯಿ ಕೂಡ ರೆಡಿ ಆಯಿತು. ಇನ್ನು ಅದಕ್ಕೆ ಒಂದು ಕೊನೆಯದಾಗಿ ಒಗ್ಗರಣೆ ಒಂದು ಹಾಕಿದರೆ ಆಯಿತು. ಇವಾಗ ಮೀನಿಗೆ ಮಸಾಲೆ ಹಾಕಿಡ್ತೇನೆ. ಚಿಕನ್ ಸಾರಿಗೆ ಮಸಾಲೆ ಕೂಡ ಗ್ರೈಂಡ್ ಆಗ್ತಾ ಬಂತು. ಚಿಕನನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಬೇಯಿಸ್ಲಿಕ್ಕೆ ಇಡೋದಕ್ಕಿಂತ ಮೊದಲು ಮೀನಿಗೆ ಮಸಾಲವನ್ನು ಹಾಕ್ತೇನೆ. ಇವಾಗ ಚಿಕನನ್ನು ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಇನ್ನು ಮಸಾಲ ಕೂಡ ಗ್ರೈಂಡ್ ಆಯಿತು. ಬೀನ್ಸ್ ತಂದದಿದೆ ಅಲ್ವಾ, ಇದನ್ನು ಬೇಗನೆ ಸಪ್ರೇಟ್ ಮಾಡಬೇಕು. ಇದರ ಬೀಜವನ್ನು ತೆಗೆದು ಸಪ್ರೇಟ್ ಮಾಡಿ ಕ್ಲೀನಾಗಿರೋದನ್ನು ತೆಗೆದು ಮತ್ತೆ ಫ್ರಿಜ್ಜಲ್ಲಿ ಇಡ್ತೇನೆ. ಇಲ್ಲದಿದ್ದರೆ ಹಾಳಾಗ್ತದಲ್ವ, ಹಾಗೆ ಇದರ ಕೆಲಸವನ್ನು ಬೇಗನೆ ಮಾಡ್ತೇನೆ. ನೋಡಿ, ಈ ಕಲರಲ್ಲಿ ಇದೆ ಬೀಜ. ಎಲ್ಲನೂ ಮೊಳಕೆ ಬಂದಿದೆ ನೋಡಿ.
ನೋಡಿ, ಇಷ್ಟು ಬೀನ್ಸ್ ಬೀಜ ಸಿಕ್ಕಿತ್ತು, ಎಲ್ಲನೂ ಮೊಳಕೆ ಬಂದಿದೆ ನೋಡಿ. ಹಾಗೆ ನಾಳೆ ಮತ್ತೆ ಆಲೂಗಡ್ಡೆ ಹಾಕಿ ಇದರದ್ದು ಸಾಂಬಾರು ಮಾಡಬೇಕು. ನೋಡಿ, ಇವಾಗ ಚಿಕನ್ ಸಾರಿಗೆ ಚೆನ್ನಾಗಿ ಕುದಿ ಬಂದರೆ ಚಿಕನ್ ಸಾರು ಕೂಡ ರೆಡಿ ಆಗ್ತದೆ. ಇವಾಗ ಇಲ್ಲಿ ನಾನು ಉಪ್ಪಿನಕಾಯಿಗೆ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಎಣ್ಣೆ ಹಾಗೂ ಬೆಳ್ಳುಳ್ಳಿಯನ್ನು ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಕರಿಬೇವನ್ನು ಹಾಕ್ತೇನೆ. ಇಲ್ಲಿ ಮೀನು ಫ್ರೈ ಆಗ್ತಾ ಇದೆ. ಇವಾಗ ಒಗ್ಗರಣೆ ರೆಡಿ ಆಯಿತು, ಉಪ್ಪಿನಕಾಯಿಗೆ ಹಾಕ್ತೇನೆ. ನೋಡಿ, ರುಚಿಯಾದ ಉಪ್ಪಿನಕಾಯಿ ರೆಡಿ ಆಯಿತು. ಈ ಟೈಮಲ್ಲಿ ಈ ಥರದ ಉಪ್ಪಿನಕಾಯಿ ಸಿಗುವುದು ತುಂಬಾ ಕಡಿಮೆ. ಇವಾಗ ಮಾವಿನಕಾಯಿಯ ಸೀಸನ್ ಅಲ್ಲ ಅಲ್ವಾ, ಹಾಗಾಗಿ ನೋಡಿ. ಇವಾಗ ಗಂಟೆ 7 ಆಗ್ತಾ ಬಂತು. 7 ಗಂಟೆ ಆಗುವಾಗ ನನ್ನ ಎಲ್ಲ ಅಡುಗೆ ಕೂಡ ಆಯಿತು. ಮೀನು ಫ್ರೈ ಆಯಿತು, ಚಿಕನ್ ಸಾರು ಆಯಿತು, ಅದೇ ರೀತಿ ಪಲ್ಯ ಕೂಡ ಆಯಿತು, ಉಪ್ಪಿನಕಾಯಿ ಕೂಡ ಆಯಿತು, ಎಲ್ಲ ಕೆಲಸನೂ ಆಯಿತು. ಇನ್ನು ಬೇಗನೆ ಹೋಗಿ ಸ್ನಾನ ಮಾಡಿ ಬರ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ ನಾಳೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ನಿನ್ನೆ ಸಂಜೆ ಹೊತ್ತಲ್ಲಿ ನಾನು ವ್ಲಾಗನ್ನು ಎಂಡ್ ಮಾಡಿದ್ದೆ. ಹಾಗೆ ಇವಾಗ ಸಂಜೆ ಹೊತ್ತಲ್ಲಿ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇದು ನೆಕ್ಸ್ಟ್ ಡೇ. ಇವತ್ತು ನನಗೆ ಸ್ವಲ್ಪ ಗಾರ್ಡನಿಂಗ್ ಕೆಲಸ ಮಾಡಬೇಕು. ಇವತ್ತು ಒಳ್ಳೆ ಬಿಸಿಲಿತ್ತು, ಸ್ವಲ್ಪ ಗಾರ್ಡನಿಂಗ್ ಕೆಲಸ ಕೂಡ ಮಾಡಬೇಕು. ತುಂಬಾ ಹುಲ್ಲೆಲ್ಲ ಬೆಳೀತಿದೆ ಗಾರ್ಡನಲ್ಲಿ, ಅದನ್ನೆಲ್ಲ ತೆಗೆದು ಬೇರೆ ಗಿಡ ಎಲ್ಲ ನೆಡಬೇಕು. ಹಾಗೆ ಮೊದಲಿಗೆ ದೊಡ್ಡ ದೊಡ್ಡದಾಗಿ ಬೆಳೆದ ಗಿಡಗಳನ್ನೆಲ್ಲ ಕಡಿತೇನೆ. ಆಮೇಲೆ ಹುಲ್ಲನ್ನು ತೆಗೆದು ಕ್ಲೀನ್ ಮಾಡಿ, ಎಲ್ಲ ಕ್ಲೀನ್ ಆದಮೇಲೆ ಮತ್ತೆ ಗಿಡಗಳನ್ನು ನೆಡೋದು. ನೋಡಿ, ಈ ಗಿಡಗಳೆಲ್ಲ ತುಂಬ ದೊಡ್ಡದಾಗಿ ಬೆಳೆದಿದೆ. ಇವಾಗ ಇದನ್ನು ಬುಡ ಸಮೇತ ಕಟ್ ಮಾಡ್ತೇನೆ. ಮತ್ತು ಚೆನ್ನಾಗಿ ಚಿಗುರ್ತದೆ ಅಲ್ವಾ, ಆಗ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಇಲ್ಲಿ ಕೂಡ ಇದೆ, ಎರಡು ಸೈಡ್ ಕೂಡ ತುಂಬ ದೊಡ್ಡದಾಗಿ ಬೆಳೆದಿದೆ. ಇಷ್ಟು ದೊಡ್ಡದು ಬೇಡ ಅಂತೇಳಿ ಹಾಗೆ ಇದನ್ನೆಲ್ಲ ಇವಾಗ ಕಡಿತೇನೆ.
ನೋಡಿ, ಎಷ್ಟು ದೊಡ್ಡದಾಗಿ ಬೆಳೆದ ಗಿಡಗಳನ್ನೆಲ್ಲ ಕಟ್ ಮಾಡಿದೆ. ಇನ್ನು ಹುಲ್ಲನ್ನು ತೆಗೆದು ಕ್ಲೀನ್ ಮಾಡಬೇಕು. ನೋಡಿ, ಇಲ್ಲಿ ಇಷ್ಟು ಹುಲ್ಲನ್ನು ತೆಗೆದೆ. ಇನ್ನು ಎಲ್ಲವನ್ನು ತೆಗೆದಾದ್ಮೇಲೆ ಮತ್ತೆ ಹೂವಿನ ಗಿಡಗಳನ್ನು ನೆಡುದು. ಇವಾಗ ಸ್ವಲ್ಪ ಹುಲ್ಲನ್ನು ತೆಗೆದಾಯಿತು. ಇನ್ನು ಕೂಡ ತುಂಬ ಹುಲ್ಲು ತೆಗಿಲಿಕ್ಕಿದೆ. ದಿನಾಲು ಸ್ವಲ್ಪ ಸ್ವಲ್ಪ ತೆಗೆದಾಗುವಾಗ garden ಕ್ಲೀನ್ ಆಗ್ತದೆ. ಇವಾಗ ಹೂವಿನ ಗಿಡದ ಸ್ವಲ್ಪ ಹುಲ್ಲನ್ನು ತೆಗೆದಾದ್ಮೇಲೆ ಹಾಲನ್ನು ಕರೆದಾಯಿತು. ಇನ್ನು ಬೇಗನೆ ಈವ್ನಿಂಗ್ ಟೀ ಮಾಡ್ತೇನೆ. ಈಗ 4 ಗಂಟೆದು ಟೀ ಕೂಡ ರೆಡಿ ಆಯಿತು.
ಇವತ್ತು ಟೀ ಜೊತೆಗೆ ಚಕ್ಕುಲಿ ತಿನ್ನೋದು, ಚಕ್ಕುಲಿ ತಿನ್ನೋದು. ತಿಂಡಿ ಯಾವುದೂ ಇಲ್ಲ, ಎಲ್ಲ ಖಾಲಿಯಾಗಿದೆ. ಹಾಗೆ ಇವಾಗ ಟೀ ಕೂಡ ರೆಡಿ ಆಯಿತು. ಟೀ ಕುಡಿದಾಯಿತು. ಅದೇ ರೀತಿ ಆಮೇಲೆ ತುಂಬ ಜೋರು ಮಳೆ ಕೂಡ ಬಂತು. ಹಾಗೆ ಇವಾಗ ಸಾಯಂಕಾಲಕ್ಕೆ ಪದಾರ್ಥ ಆಗಬೇಕು. ಮೀನು ತಂದದ್ದಿದೆ, ಹಾಗೆ ಬಂಗುಡೆ ಮೀನು ಸಾರು ಮಾಡ್ತಾ ಇದ್ದೇನೆ. ಬಂಗುಡೆ ಮೀನು ಇದನ್ನು ಬೇಗನೆ ಕ್ಲೀನ್ ಮಾಡಿ ಪದಾರ್ಥ ಮಾಡ್ತೇನೆ. ಇವಾಗ ಸಾಯಂಕಾಲಕ್ಕೆ ಮೀನು ಸಾರು ರೆಡಿ ಆಗ್ತಾ ಇದೆ. ಮೀನನ್ನು ಕ್ಲೀನ್ ಮಾಡಿ ಕೂಡ ತಂದಾಯಿತು. ನೋಡಿ, ಮೀನು ಸಾರು ಕೂಡ ರೆಡಿ ಆಯಿತು. ಹಾಗೆಯೇ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.